ಅವರು ಮಂಜಯ್ಯ ಜೈನ್ ಕರೂರ್ ಹೋಬಳಿ ಉಪಾಧ್ಯಕ್ಷರು. ಇವತ್ತು ನಾವು ನಿಮಗೆ ಒಂದು ಹೊಸ ವಿಶೇಷನ ತಂದೆವು. ಹೋರಾಟ ಅಲ್ಲ, ನಾವು ಒಬ್ಬ ಹೋರಾಟ ಮುಂದುವರ್ಸ್ಬೋದಾ? ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರ. ನಾವು ಶಿವಮೊಗ್ಗ ಜಿಲ್ಲೆ ಇದು ಅತ್ಯಂತ ಒಂದು ಎಪ್ಪತ್ತೈದು ಪರ್ಸೆಂಟೇಜ್ ಅಗ್ರಿಕಲ್ಚರ್ ಅನ್ನು ಹೊಂದಿರತಕ್ಕಂಥ ಜಿಲ್ಲೆ. ಬಟ್ ಇವಾಗ ಹ್ಮ್, ಚುನಾವಣೆ ಸದ್ಯದಾಗ ಬರ್ಬೋದು, ಎಂ ಪಿ ಚುನಾವಣೆ. ಆ ಎಂ ಪಿ ಚುನಾವಣೆಗೆ ನಾನು ಸ್ಪರ್ಧೆ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೆದೀನಿ. ದಯಮಾಡಿ ನಮ್ಮ ಸಾ ಶಿವಮೊಗ್ಗ ಜಿಲ್ಲಾ ರೈತರು, ರೈತ ಕಾರ್ಮಿಕರು ಮತ್ತೆ ಎಲ್ಲ ಬಿಸ್ನೆಸ್ ಮ್ಯಾನು, ಎಲ್ಲ ವರ್ಗದವರು ನಮ್ಮಂತ ಹೋರಾಟಗಾರರನ್ನ ಈ ಬಾರಿ ಆಯ್ಕೆ ಮಾಡ್ಬೇಕು ಅಂತ ಹೇಳಿ ಪತ್ರಿಕಾ ಮುಖಾಂತರ ಅವ್ರಿಗೆ ನಾವೊಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ನಾನು ಅಪ್ಪಟ ರೈತಾಪಿ ಕೆಲಸದಿಂದ ಬಂದವ. ರೈತಾಪಿ ಕೆಲಸದ ಕಂಪ್ಲೀಟ್ ತಿರುಳುಗಳು ನಮಗೆ ಗೊತ್ತು. ರೈತಾಪಿ ಕೆಲಸ ಹೆಂಗ್ ಮಾಡ್ಬೇಕು, ರೈತಾಪಿ ಕೆಲಸದ ಜನರಿಗೆ ಏನೇನ್ ನ್ಯೂನ್ಯತೆ ಐತಿ, ಮತ್ತೆ ಇಲ್ಲಿ ರೈತ ಕೂಲಿ ಕಾರ್ಮಿಕರ ಸಮಸ್ಯೆ ಏನೈತಿ, ವ್ಯಾಪಾರಸ್ಥರ ಸಮಸ್ಯೆ ಏನೈತಿ, ಅಥವಾ ಇನ್ನು ಇತರೆ ವರ್ಗಗಳ ಸಮಸ್ಯೆ ಏನೈತಿ ಅನ್ನೋದನ್ನ ಕಂಪ್ಲೀಟ್ ಆಗಿ ನನ್ನ ಐವತ್ತಾರನೇ ವರ್ಷದ ತನಕನು ನೋಡ್ಕಿ ಬಂದಿ ನೋಡ್ಕಿ ಬಂದಿರ್ತಕ್ಕಂಥ ಜಿಲ್ಲೆ ಇದು. ದಯಮಾಡಿ ಇಲ್ಲಿ ಏನಾಯ್ತಂದ್ರೆ ಎಲ್ಲ ವಿ ಐ ಪಿಗಳು, ವಿ ಐ ಪಿ ಮಕ್ಕಳು ಚುನಾವಣೆಗೆ ಆಯ್ಕೆ ಆಗೋದ್ರಿಂದ ಈ ರೈತರ ಮೂಲ ಸಮಸ್ಯೆಗಳು ಆ, ಅಲ್ಲಿ ಸರ್ಕಾರದ ಮಟ್ಟಕ್ಕೆ ಗಮನ ಸೆಳೆಯಕ್ ಆಗ್ತಾ ಇಲ್ಲ ಇವರಿಗೆ. ದಯಮಾಡಿ ನಮಗೊಂದು ಒಳ್ಳೊಳ್ಳೆ ಕಾರ್ ಬೇಕಲ್ಲ ಒಂದ್ ಶ್ರೀಮಂತಿಗೆ ಅನ್ನೋ ತರ ಒಂದು ಒಳ್ಳೊಳ್ಳೆ ಹುದ್ದೆ ಬೇಕು ಅನ್ನೋದಕ್ಕಾಗಿ ಚುನಾವಣೆ ಸ್ಪರ್ಧೆ ಮಾಡಿ ಅಲ್ಲಿ ಹೋಗ್ತಾರೆ. ಇವ್ರು ಹೋದಾದ ನಂತರ ದೊಡ್ಡ ದೊಡ್ಡ ಕೆಲಸ ಮಾಡ್ಬೋದು, ಮಾಡೋದಲ್ಲ ಅಂತ ನಾ ಏನ್ ಹೇಳೋದಿಲ್ಲ, ಬೇರೆ ಜರಿಯೋದು ಇಲ್ಲ. ಆದ್ರೆ ಇಲ್ಲಿ ಎಪ್ಪತ್ತೈದು ಪರ್ಸೆಂಟೇಜ್ ಅಗ್ರಿಕಲ್ಚರ್ ಇರೋದ್ರಿಂದ ಈ ಅಗ್ರಿಕಲ್ಚರ್ ಸಣ್ಣ ಸಣ್ಣ ನ್ಯೂನ್ಯತೆಗಳು ಇದಾವೆ ಇಲ್ಲಿ. ಇವನ್ನ ನಾವು ಸರ್ಕಾರದ ಮಟ್ಟಕ್ಕೆ ಗಮನ ಸೆಳಿಬೇಕು. ಹಾ ಇಲ್ಲಿ ಈಗ ಏನಾಗ್ಬಿಟ್ಟೈತಿ, ಈಗ ಬರ್ತಕ್ಕಂಥ ಸರ್ಕಾರಗಳು ಎಲ್ಲವೂ ಬಿಜೆಪಿ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಇವರು ಪಾರ್ಟಿ ಫಂಡುಗಳು ಹತ್ರನೇ ಬಿದ್ಬಿಟ್ಟಾರೆ. ಪಾರ್ಟಿ ಫಂಡ್ ಕಲೆಕ್ಟ್ ಎಷ್ಟು ಕೋಟಿ ಮಾಡಿವು, ಎಷ್ಟು ಕೋಟಿ ಮಾಡಿವು, ಪಾರ್ಟಿ ಫಂಡ್ ಕೊಡೋನ್ ಯಾವ ಕೊಡ್ತಾನೆ? ನಾಳೆ ಸರ್ಕಾರನ ಒಂದ್ ರೀತಿ ಲೂಟಿ ಹೊಡೆಯವನೇ ನಾನೊಬ್ಬ ಪ್ರಧಾನಮಂತ್ರಿನೋ ಮುಖ್ಯಮಂತ್ರಿನೋ ಆಗುವ ಪಾರ್ಟಿ ಫಂಡ್ ಕೊಡ್ತಾನವ. ಹ ಪಾರ್ಟಿ ಫಂಡ್ ಯಾವ ಸರ್ಕಾರ ಮಾಡಿತ್ತಂದ್ರೆ ಅದು ಅತ್ಯಂತ ಭ್ರಷ್ಟಾಚಾರಿ ಸರ್ಕಾರ.
ದಯಮಾಡಿ ನನ್ನ ಲೋಕಸಭೆಗೆ ಆಯ್ಕೆ ಮಾಡಿದ್ರೆ ಪಾರ್ಟಿ ಫಂಡ್ ಅನ್ನ ಕಲೆಕ್ಟೇ ಮಾಡಬಾರ್ದು ಯಾವುದೇ ಸರ್ಕಾರ. ಆ ತರದ ಒಂದು ವಿನೂತನ ಹೋರಾಟನೇ ನಾನು ಅಲ್ಲಿ ಶುರು ಮಾಡ್ತೀನಿ. ದಯಮಾಡಿ ಸರ್ಕಾರಕ್ಕೆ ಕೆಲವೊಂದು ಗಮನನ ಸೆಳಿತೀನಿ. ಇದು ಅತ್ಯಂತ ಮಲೆನಾಡು ಕ್ಷೇತ್ರ ಯಾವುದು, ಶಿವಮೊಗ್ಗ ಜಿಲ್ಲೆ. ಇಲ್ಲಿ ಅತ್ಯಂತ ಹೆಚ್ಚು ಕೆರೆಗಳನ್ನು ಹೊಂದೈತಿ, ಹಳ್ಳಗಳನ್ನ ಹೊಂದೈತಿ, ಮತ್ತೆ ನದಿಗಳನ್ನ ಹೊಂದೈತಿ. ನಾಲ್ಕು ಐದು ಕಿಲೋಮೀಟರ್ಗೆ ಭೂಮಿ ಮಟ್ಟಕ್ಕೆ ಒಂದು ನೀರನ್ನು ಸ್ಟೋರೇಜ್ ಮಾಡುವಂತ ಗೇಟ್ ಹೋಲ್ ಮಾಡ್ಬೋದಿತ್ತಲ್ಲ ಇವರೆಲ್ಲ. ಇಷ್ಟು ಎಪ್ಪತ್ತೈದು ವರ್ಷ ರಾಜಕಾರಣ ಮಾಡೋರು. ಹ ನಮಗೆ ನೀರಿನ ಬರ ಏನಿತ್ತು? ಇಲ್ಲೇನ್ ಡ್ಯಾಮ್ ಮಾಡೋದ್ ಬೇಡ, ವೇಸ್ಟೇಜ್ ಭೂಮಿ ಸುಮಾರು ಐತಿ ಈಗ ಎಲ್ಲ ಕಡೆನೂ. ಹ ಆ ಮಟ್ಟಕ್ಕೆ ಒಂದು ಗೇಟ್ ಹೋಲ್ ಮಾಡಿದ್ರೆ ಈ ಕೆರೆ ಕಟ್ಟೆಗಳನ್ನೆಲ್ಲ ತುಂಬಿಸಿಡ್ಬೋದು. ಮಲೆನಾಡು ಯಾಕೆ ಬರಗಾಲ ಬರ್ತೈತಿ? ಇವರು ತಮ್ಮ ಶ್ರೀಮಂತಿಗೆ ಒಂದು ಹುದ್ದೆ ಬೇಕು, ಇವ್ರು ಘನತೆ ಗೌರವಕ್ಕಾಗಿ ಮಜಾ ಹೊಡೆಯಕ್ಕಾಗಿ ಇವ್ರು ಚುನಾವಣೆಗೆ ಆಯ್ಕೆ ಮಾಡಿ ನಮಗೆ ವಿಮಾನ ನಿಲ್ದಾಣ ತರದು, ಫ್ಲೈಓವರ್ ತರೋದು, ಇಲ್ಲಿ ಯಾವುದೋ ತರೋದು. ಇವರಿಂದ ನಾವು ರೈತರು ಎಪ್ಪತ್ತೈದು ಪರ್ಸೆಂಟೇಜ್ ಜನ ಸುಖವಾಗಿರಕ್ ಸಾಧ್ಯತೆ ಇಲ್ಲ. ನಾವಿಲ್ಲಿ ಬೆಳೆದಿರೋ ಪದಾರ್ಥಗಳನ್ನ ಎಷ್ಟು ಈಸಿಯಾಗಿ ಜನರಿಗೆ ಮುಟ್ಸ್ಬೇಕು ಅಂತವನ್ನೆಲ್ಲ ಮಾಡ್ಲಿ. ಹ ಮುಂದಿನ ದಿನದಾಗೆ ಕಾರ್ಪೊರೇಟ್ ಕಂಪ್ನಿಗಳು ಬಂದು ಇಲ್ಲಿ ವ್ಯವಸಾಯ ಮಾಡಿದ್ರೆ ನಮ್ ಯಾರಿಗೂ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಮೆಣಸಿನ್ಕಾಯಿ ಟೊಮೆಟೊ ಹಣ್ಣು ಸಿಗೋದಿಲ್ಲ. ಹ ಅಲ್ಲಿ ನಾಳೆ ಮಾಲ್ಗಳಲ್ಲಿ ತೆಗೆದಿರ್ಬೇಕು. ಈ ರಾಜಕಾರಣಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಅವ್ರ ಹತ್ರ ವಂತಿಗೆಗಳನ್ನ ಕಲೆಕ್ಟ್ ಮಾಡಿ ಭ್ರಷ್ಟಾಚಾರಿ ನಾವು ಮಾಡೋದಲ್ಲ. ಎಲ್ಲಿ ಈಗ ರಾಜಕೀಯಗಳು ಬುದ್ಧಿವಂತರಾಗ್ಬಿಟ್ರು. ಈಚೆ ಕಡೆ ಮೊದ್ಲೇ ಹತ್ತು ಇಪ್ಪತ್ತು ಪರ್ಸೆಂಟೇಜ್ ಅವ್ರು ದುಡ್ಡು ಮಾಡೋರು, ಈಗ ಹಂಗಿಲ್ಲ. ನಿಮ್ದು ಏನ್ ಭ್ರಷ್ಟಾಚಾರ ಏನಾದ್ರು ಮಾಡ್ತೀನದಿದ್ರೆ ನಂಗೆ ಮೊದ್ಲೇ ಫಂಡ್ ಕೊಟ್ಬಿಡು, ನೆಕ್ಸ್ಟ್ ಸರ್ಕಾರದ ಸ್ವತ್ತುಗಳು ದಿವಾಳಿ ಅಂತ ನಿಂಗ್ ಕೊಟ್ಬಿಡ್ತೀನಿ. ನೀವೇನಿಲ್ಲ, ನಾವು ಹೋರಾಟದ ಮುಖಾಂತರ ಬ್ರೇಕ್ ತಂದು ಜನಸಾಮಾನ್ಯರ ಮನಸ್ಸನ್ನ ಸೆಳಿಬೇಕು ಅನ್ನೋದು ನಮ್ಮ ಒಂದು ಹೋರಾಟದ ನೆಲೆಯಿಂದ ಬಂದೈತಿ ನನ್ನ ಒಂದು ಚಿಂತನೆ ಐತಿ. ದಯಮಾಡಿ ರೈತ ಸಂಘದಿಂದ ಚುನಾವಣೆ ನಿಲ್ತಾ ಒಂದು ಮೆಸೇಜ್ ಅನ್ನ ಹಾಕ್ಬೇಡ್ರಿ. ನಾನೊಬ್ಬ ಹೋರಾಟಗಾರ ಆಗಿ ಚುನಾವಣೆ ಸ್ಪರ್ಧೆ ಮಾಡಿ ಅಲ್ಲಿ ನಾನು ಸರ್ಕಾರದ ಗಮನ ಸೆಳಿಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ದಯಮಾಡಿ ಮತ್ತೆ ಇಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ದಟ್ಟ ಅರಣ್ಯ ಪ್ರದೇಶ ಇರೋದ್ರಿಂದ ಇವು ಇಲ್ಲಿ ಏನಾಯ್ತಿ ವನ್ಯಜೀವಿ ವಲಯ ಅಂತ ಮಾಡಿರೋದ್ರಿಂದ ರೈತರು ಭಯಂಕರ ಸಮಸ್ಯೆಗೆ ಈಡಾಗ್ಬಿಟ್ಟಾರೆ. ಯಾವುದೋ ಒಂದು ಕೊರೋನಾ ಕಾಯಿಲೆ ಅದಕ್ಕೂ ಬರ್ಬೋದು ಅಥವಾ ಇನ್ನೊಂದು ಕಾಯಿಲೆ ಬರ್ಬೋದು, ಯಾವ್ದೋ ಮರಸು ಹೆರೆ ಬಿದ್ದು ಸತ್ತಿರ್ಬೋದು ಒಂದು ಪ್ರಾಣಿ, ಆವಾಗ ಅಲ್ಲಿ ವಾಸ ಮಾಡ್ತಕ್ಕಂಥ ರೈತರಿಗೆ ಬಲವಾದ ಕೇಸನ್ನ ಹಾಕ್ತಾರೆ. ದಯಮಾಡಿ ನಮ್ಮಂತರನ್ನ ಆಯ್ಕೆ ಮಾಡಿದಾಗ ಸರ್ಕಾರ ಗಮನಕ್ಕೆ ತಂದು ಈ ವಲಯ ಪ್ರದೇಶ ವಲಯಾರಣ್ಯ ಪ್ರದೇಶ ಅಭಯಾರಣ್ಯದಾಗೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆನ ಸರಳೀಕರಣ ತರೋದ್ರ ಬಗ್ಗೆನೂ ನಾನು ಒಂದು ಉಗ್ರ ಹೋರಾಟ ಮಾಡಿ ಜನಸಾಮಾನ್ಯರಿಗೆ ಒಂದು ಹೆಚ್ಚಿನ ಸವಲತ್ತು ಕೊಡ್ಬೇಕಂತ ಒಂದು ಚಿಂತನ ಮಂಥನ ಕಾರ್ಯಕ್ರಮವನ್ನ ಹಾಕೊಂಡಿದ್ದೀನಿ.